ಅತ್ತವ, ಎಲ್ಲದಕ್ಕೂ ಸಾಕಾತದ ಅಲ್ಲ? ಎಲ್ಲನೂ ಇವಾಗ ಎಲ್ಲ ನೀಟಾಗಿ ಇಟ್ಕೊಂಡ್ರೆ ಬೆಳಗ್ಗೆ ಮುಬ್ಬಗೆ ಎಲ್ಲ ಸರೋಯ್ತಿತ್ತಲ್ಲತ್ತವ.
ಇದ್ಯಾಕವ ಸೊಸೆ ಮೊಬ್ಬಿಗೆ? ಅಯ್ಯೋ, ಸರಿ ಹೋಯ್ತು. ಒಳ್ಳೆ ಹೆಂಗ್ಸು, ಒಳ್ಳೆ ಹೆಂಗ್ಸು. ಇವಾಗ ಏನಾದ್ರೂ ತರಕಾರಿ ಸಾಂಬಾರು ಮಾಡಿ ಹಾಕ್ಬಿಡೋಣ ಸಂಜೆಗೆ. ಹಾಂ, ಏನೇನು ಮಾಡೋಕ್ಕಾದದ್ದು? ಸ್ವಲ್ಪ ತರಕಾರಿ ಸಾರು, ಹಾಂ, ಸ್ವಲ್ಪ ಮೊಸರನ್ನ, ಒಂದೆರಡು ಚಪಾತಿ, ಒಂದು ಹಪ್ಪಳ, ಹಾಂ, ಒಂದು ಪಲ್ಯ, ಸಾಕು ಸಾಕು ಎಲ್ರಿಗೂ. ಎಲ್ಲವ ಮಾಡೋಕ್ಕದ್ದು ಮಾಡೋಕ್ಕಾಗಲ್ತು. ಬಿರ್ಬಿರ್ನೆ ಬಾ. ಹಾಂ, ಬಿರ್ಬಿರ್ನೆ. ಮೀನಾ, ನೀನು ಒಂಚೂರು ಕೈ ಹಾಕವ. ಹಾಂ, ಕೈ ಹಾಕ್ಬಿಟ್ಟು ಹೊತ್ತಿಗೆ ತರಕಾರಿ ಗಿರ್ಕಾರಿ ಹಚ್ಕೊಂಡು ಇನ್ನೇನು ಮಾಡೋಕ್ಕೈತೈತೆ? ಇಲ್ಲೇ ಮಾಡ್ಕೊಂಡ್ರೆ ಸರಿ. ಅಟ್ಟಿ ಒಳಗಡೆ ಚಿಕ್ಕ ಚಿಕ್ಕ ತಪ್ಪಲೆಗಳು ಎಲ್ರಿಗೂ ಸಾಕದ್ದ? ಸಾಕಾಗಕ್ಕಿಲ್ಲ. ಅನ್ನಕ್ಕೆ ಬೇರೆ ಅದನ್ನಕ್ಕೆ ಒಂದು ಎರಡು ಮೂರು ದಪ್ಪ ಇಡ್ಬೇಕಾಯ್ತೈತೆ. ಇಂಥದಾದ್ರೆ ಸರಿ. ಕರೆಕ್ಟಾಗಿ ಹಾಕಿದ್ರೆ ಎಲ್ಲದಕ್ಕೂ ಒಂದು ಸಮ ಬಂದು ಎಲ್ಲರಿಗೂ ಒಟ್ಟಡಿಗೆನೆ ಮಾಡ್ಕೊಂಡು ತಿನ್ಕೋಬೋದು. ಆಗಕ್ಕಿಲ್ಲ ಒಳಗಡೆ, ಇಲ್ಲೇ ಸರಿ ಬರ್ರಿ.
ಸರಿ ಕಣತ್ತವ, ಆಯಿತು. ನೀನು ಹೇಳ್ದಂಗೆ ಏನಾದರೂ ಒಂದು ಬೇಡ ಸರಿ ತರಕಾರಿ ಹಾಕ್ಬಿಟ್ಟು ಇವನ್ನೆಲ್ಲ ಹಾಕ್ಬಿಟ್ಟು ಮಾಡಿಕ್ಬಿಡಮ್ಮ. ಹಾಂ, ಇನ್ನೊಂದು ತಿಳಿ ಸಾರು ಮಾಡ್ಕೊಂಡ್ರೆ ಆಯಿತು. ಬೇಕಾದ್ರೆ ಮುದ್ದೆ ಗಿದ್ದೆ ನೀವು ಕಟ್ಕೊಳ್ಳಿ, ಮಿಕ್ಕಿದ್ದು ನಾವು ಮಾಡ್ಕೊತೀವಿ, ಸರಿನಾ? ಇಟ್ಟು ಬಿಡ್ತೀನಿ, ಮುದ್ದೆ ಕಟ್ಕೊಳ್ಳಿರಿ.
ಎಲ್ಲ ಬಂದ್ರಾ? ಎಲ್ಲ ಇವಾಗ್ಲಿಂದಾನೇ ತಯಾರಿ ಚಂದ ಮಾಡ್ಕೊಂಡ್ರೆ, ನೋಡಿ, ನೀವೆಲ್ಲ ಟೈಮ್ಗೆ ಬೇಗ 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 ಎಲ್ಲ ಮಾಡ್ಕೊಂಡ್ರೆ ಆಯ್ತು. ಒಬ್ಬೊಬ್ರು ಒಂದೊಂದು ಥರ ಕೆಲಸ ಮುಗಿಸ್ಕೊಂಬಂದ್ರೆ ಕಷ್ಟ ಆಯ್ತೈತೆ. ಅಯ್ಯೋ ಮೀನಾ, ನೀನು ತಲೆ ಕೆಡ್ಸ್ಕೊಬೇಡ ಕಣವ. ನಾನು ಇಲ್ಲೂ ನೋಡ್ಕೋತೀನಿ, ಒಳಗಡೆನೂ ನೋಡ್ಕೋತೀನಿ, ಹೊರಗಡೆನೂ ನೋಡ್ಕೋತೀನಿ. ಇನ್ನು ಅನ್ಸುತ್ತಕ್ಕೆ ಆ ಧ್ರುವ ರವನು ಹೋಗೋಳೆ, ಅದೇನು ಮಾಡಿದಳೋ ಎತ್ ಮಾಡಿದಳೋ ಗೊತ್ತಿಲ್ಲ. ಹಾಲನ್ನ ಕರೆದುಬಿಟ್ಟು ಬೇರೆ ಬರಬೇಕು ಸಂಜೆಗೆ. ಅದೇನು ಮಾಡಿಟ್ಟಿದಳೋ, ಕಸನ ಯಾವಾಗ ಗುಡಿಸಿದಳೋ ಇಲ್ವೋ ಒಂದು ಗೊತ್ತಿಲ್ಲ. ಹೋಯ್ತೀನಿ ಹೋಯ್ತೀನಿ, ಆಮೇಲಿಂದ ಇಲ್ಲಿ ಒಂದು ಸ್ವಲ್ಪ ಎಲ್ಲ ಕೆಲಸ ಮಾಡಿಬಿಟ್ಟು ಹೋಯ್ತೀನಿ ತಗೊಳ್ಳಿ. ಅಯ್ಯೋ ಲಕ್ಷ್ಮಮ್ಮ, ಹೋಗಿ ನೀವು ಆರಾಮಾಗಿ ಚಂದದ ನಿದ್ದೆ ಮಾಡಿ. ನಾವಿಬ್ರು ಇದೀವಲ್ಲ, ಬೇಕಾದ್ರೆ ದುರ್ಗಮ್ಮನ ನಾನು ಕರಿತೀನಿ. ಅವಳು ಕೋಳಿ ಹಿಡಿಯಕ್ಕೆ ಹೋಗಿದ್ದಾಳೆ. ಎಂತ ನಿಮ್ಮ ಕೋಳಿಗಳೆಲ್ಲ ಕಿಚಪಿಚ ಕಿಚಪಿಚ ಅಂತ ಆಟ ಆಡಿಸ್ಲಿಕ್ಕೆ ಉಂಟಂತೆ. ಅದಕ್ಕೆ ಅವಳು ಸಹ ಹೋಗಿದ್ದಾಳೆ. ಹ್ಞೂ ಕಣವ, ನಮ್ಮನೆ ಕೋಳಿ ನಮ್ಮನೆ ತವ ಇರೋದು ಬಿಟ್ಬಿಟ್ಟು ಅಕ್ಕಪಕ್ಕ ಇದ್ದಿದ್ದೇ ಜಾಸ್ತಿ. ಅಲ್ಲೆಲ್ಲ ಕೆರ್ಕ ಪರ್ಕೊಂಡು ಓಟ ದಬ್ಬಕ ಮಲಿಕೊಳ್ಳೋದು ಬಿಟ್ಬಿಟ್ಟು, ಇಲ್ಲ ಮರದ ಮೇಲೆ ಕೂತ್ಕೊಳ್ಳೋದು ಬಿಟ್ಬಿಟ್ಟು ಬೇರೆ ತಕ್ಕ ಹೋಯ್ತವೆ. ಏನು ಮಾಡೋದು? ಈ ಬೆಕ್ಕುಗಳು, ಈ ಕೋಳಿಗಳು ಮಾತ್ರ ನಾವು ಹೇಳಿದ್ದು ಮಾತುಗಳೇ ಕೇಳಕ್ಕಿಲ್ಲ ಬಿಡು. ಪಕ್ಕದ ಮನೆ ಅಂದ್ರೆ ಸಾಕು, ಆಹಾ ಹಾ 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 ಅಂತ ಕೊಯ್ ಕೊಯ್ ಕೊಯ್ಕೊಂಡು ಹೊಂಟು ಹೋಯ್ತವೆ ಅತೆಗೆ.
ಸರಿ ಬನ್ರಿ ಅತ್ತವ ಇತ್ತಾಗೆ. ಹಾಂ, ನಾನು ಒಂಚೂರು ಒಲೆನ ಹಚ್ಬಿಡ್ತೀನಿ ಬಿರ್ಬಿರ್ನೆ ಅಂತಾಗೆ ಕೈ ಮುಗಿದ್ಬಿಟ್ಟು. ಇನ್ನೇನು ಮಾಡೋಕೈತೈತೆ, ಬರ್ರಿ.
ಮಗ ಐಕ್ಳು ರೇಖನ್ ಜೊತೆ ಆಟ ಆಡ್ಕೊಂಡಿದ್ವೋ ಹೆಂಗೆ? ಅಯ್ಯೋ, ಅವು ನಾವಂತೂ ನಿಮ್ದೆ ಸಿನ್ಲಿ ಅವನು ಮರ್ತು ಬಿಟ್ಟಿದ್ದು. ಸದ್ಯ ಆಟ ಆಡ್ತಿದ್ದಾನ ಮೊಮ್ಮಗನುವೆ. ಮೂರು ಐಕ್ಳು ಚೆನ್ನಾಗಿದ್ವಾ?
ಹ್ಞೂ ಕಣತ್ತವ. ಹಾಂ, ಚಿಕ್ಕದಕ್ಕೆ ಪಾಪ ಜ್ವರ ಬಂದಂಗೆ ಆಗೋಗಿತ್ತು, ಮನ್ಗದೆ. ಇನ್ನು ಇದು ಮುಗಿದ್ಮೇಲೆ ಅದಕ್ಕೂ ನಾಮಕರಣ ಮಾಡ್ಬೇಕಲ್ಲ. ಅಯ್ಯೋ, ಅಲ್ಲಿವರೆಗೂ ಸರಿ ಹೋದ್ರೆ ಸಾಕು ಕಣತ್ತೆ.
ಏನಾಗಕ್ಕಿಲ್ಲ, ಏನಾಗಕ್ಕಿಲ್ಲ. ಅಯ್ಯೋ, ನೋಡ್ದ ಮುನಿಯಮ್ಮನ? ನನ್ನ ಮೊಮ್ಮಗ, ನನ್ನ ಮೊಮ್ಮಗ ಎತ್ಕೊಂಡಿದ್ದೆ ಎತ್ಕೊಂಡಿದ್ದು, ಮುದ್ದಾಡಿದ್ದೆ ಮುದ್ದಾಡಿದ್ದು.
ಎಷ್ಟು ಕೆಜಿ ಬಂಗಾರ ಬೇಕು, ಏನ್ ಬೇಕು, ಬೆಳ್ಳಿ ಬೇಕು, ಬಂಗಾರ ಬೇಕು, ಹಂಗೆ ಹಿಂಗೆ ಅಂತ ಎಗರ್ತಾ ಬಿದ್ದಿದ್ಲು ಕಣಪ್ಪ.
ಅಥವಾ ನಾನು ಅವ್ರ ಮನೆಯಿಂದ ಬರಬೇಕಾದ್ರೆ ಏನು ಕೇಳಿರಿ, ನನ್ನ ಮೊಮ್ಮಗ ನೋಡಬೇಕು, ನನ್ನ ಮೊಮ್ಮಗ ನೋಡಬೇಕು, ಹೆಂಗೈತೋ ಹೆಂಗಿದಳು ಗೊತ್ತಿಲ್ಲ. ಅಬ್ಬಬ್ಬಪ್ಪ, ನಾನು ನೋಡಲೇಬೇಕು ನನ್ನ ಮೊಮ್ಮಗನ, ಯಾರ ಥರ ನನ್ನ ಥರ ಇದ್ದಾಳ, ಇಲ್ಲಾಂದರೆ ನನ್ನ ಗಂಡನ ಥರ ಇದ್ದಾನ ಅಂತ ಹಂಗೆ ಹಿಂಗೆ ಅಂತ ಯೋಚನೆ ಮಾಡ್ತಾ ಮೊಮ್ಮಗನ ಬಗ್ಗೆನೇ ಇದ್ಲು ನೋಡು. ಮತ್ತೆ ಅಯ್ಯೋ, ಅದಕ್ಕೂ ಚಿನ್ನು ಸರ ಮಾಡಿ ಸಿಕ್ಕವಳೆ, ತಂದೆ ಇದ್ರಂಗೆ ಅವಳೆ ಕೊಡಬೇಕು ನನ್ನ ಮೊಮ್ಮಗನಿಗೆ, ಇನ್ಯಾರು ಕೊಡನೆ, ಇರೋನೊಬ್ಬನೇ ಮೊಮ್ಮಗ, ನಾನು ಇನ್ನೊಂದು ಸ್ವಲ್ಪ ದೊಡ್ಡದಾಗಲಿ ನಮ್ಮೂರಿಗೂ ಕರ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇತ್ತು.
ಏನು ಒಳ್ಳೇದು ಒಳ್ಳೇದು, ಏನೋ ಒಟ್ಟಲ್ಲಿ ಅವಳಿಗೂ ಸಾನ ಬೇಗ ಒಳ್ಳೆ ಬುದ್ಧಿ ಬಂದತಲ್ಲ, ನನಗೆ ಅದೇ ನೆಮ್ಮದಿ ತಕೋ. ಇನ್ನೇನು ಮಾಡಕ್ಕದ್ದು, ಹೆಂಗೋ ಇಲ್ಲಿಗೆ ಬಂದವಳಲ್ಲ, ಒಟ್ಟಿಗೆ ನಾಮಕರಣನ ಮುಗಿಸ್ಕೊಂಡು ಹೋಗ್ಲಿ. ಅದ್ಯಾ ದೇವರು ಹೆಂಗ್ ಜ್ಞಾನ ಕೊಡ್ತೋ. ಅಬಾ ಬಾ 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 ಬಾ, ಒಂದ ಎರಡ ಮೂರ ಅವತಾರಗಳು ಎತ್ತೆತ್ತೆತ್ತೆತ್ ಬಂದಿದ್ದು ಇವಳು ಈ ಚೈತ್ರ. ಅಬ್ಬಬ್ಬಬ್ಬ, ಹಳೆದನ್ನೆಲ್ಲ ನೆನ್ಸ್ಕೊಂಡ್ಬಿಟ್ರೆ ನಾನು ಮ್ಯಾಕೆ ಹೊಂಟೋದನೇನು ಒಂದೂ ಗೊತ್ತಿಲ್ಲ ಕಣಪ್ಪ. ಅಯ್ಯೋ ಲಕ್ಷ್ಮಕ್ಕ, ಎಲ್ರಿಗೂ ಒಂದೊಂದು ಕಾಲ ಇದ್ದೇ ಇರ್ತಿತ್ತಲ್ವಾ ಏನೋ. ಅವ್ರಿಗೆ ಯಾವಾಗ ತುಂಬಾ ಕೆಟ್ಟದ್ದು ಬುದ್ಧಿ ಇತ್ತು, ಇವಾಗ ಸರಿಯೋಗಿದ್ದಾಳೆ ಅನ್ಸುತ್ತೆ. ಬಿಡಿ ಬಿಡಿ. ಹ್ಞೂ ಕಣೆ, ಏನ್ ಮಾಡಕೈತೈತೆ ಬೋವ? ದೊಡ್ಸೆ ಎಲ್ಲನೂ ಇಟ್ಕೋ. ನಾನು ಹೋಗಿ ತರಕಾರಿ ಎಲ್ಲ ತೊಳ್ಕೊಂಡ್ ತಕೊಂಡ್ಬಂದ್ಬಿಡ್ತೀನಿ ನೀರು. ನೀವು ಏನೇನು ಬೇಕು ಅಂತ ಹೇಳಿ, ನಾನು ಎಲ್ಲನೂ ತಕೊಂಬಂದು ಹಾಕ್ಬಿಡ್ತೀನಿ. ಇನ್ನು ಅವನ ಜೀವನವು ಹೋಯ್ತಾನೆ, ಇನ್ನೇನನ್ನು ಪ್ಯಾಟೆ ಬೀದಿಗೆ ಅದನ್ನು ಇದನ್ನು ಅಂತ ತರಬೇಕು. ಅಯ್ಯೋ ದೊಡ್ಡ ಸೊಸೆ, ಮರ್ತ ಬಿಟ್ಟಿದ್ದಲ್ಲವ ನಾನು. ಮಗ, ಈ ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಪಲಾವ್ ಎಲೆ, ಮತ್ತೆ ಕಬಾಬ್ ಪುಡಿ ಬೇಕವ ಅಥವಾ ನಾವೇ ಮನೇಲಿ ಮಾಡ್ಕೊಳ್ಳೋಣ ಹೆಂಗೆ? ಅಯ್ಯೋ ಲಕ್ಷ್ಮಕ್ಕ, ನೀವು ಚಿಂತೆನೆ ಪಡಬೇಡಿ. ಆ ಅಂಗಡಿಯಿಂದ ಆ ಪೌಡ್ರು ಈ ಪೌಡ್ರು ಅಂತ ತರದೇ ಬೇಡ. ಬೇಕಾದ್ರೆ ಈ ಥರ ಇದನ್ನು ತೊಗೊಂಬನ್ನಿ, ಈ ಶುಂಠಿ ಬೆಳ್ಳುಳ್ಳಿ ಅವೆಲ್ಲ ನಾವೇ ನಮ್ಮ ಮನೇಲಿ ಮಾಡ್ಕೊಂಡ್ರಾಯ್ತು. ಮತ್ತು ನಾನು ಕಬಾಬ್ಗೆ ಆ ಪೌಡ್ರನ್ನು ಹಾಕೋದೇ ಇಲ್ಲ, ಮನೇಲೇ ಮಾಡ್ಕೊಂಡ್ರಾಯ್ತು. ನಂಗೆ ಮಾಡ್ಲಿಕ್ಕೆ ಬರ್ತೈತಿ, ನೀವೇನನ್ನು ತಲೆನ ಕೆಡ್ಸ್ಕೋಬೇಡಿ. ನಾನಿದ್ದೀನಲ್ಲ, ನಾನು ಏನೇನು ಬೇಕೋ ಅದನ್ನೆಲ್ಲ ಮಾಡ್ಕೊತೀನಿ. ನೋಡಿ ಮನೇಲಿ ಇದನ್ನು ಇಲ್ಲ, ಬೆಳ್ಳುಳ್ಳಿ ಇಲ್ಲ ನೋಡಿ, ಜಾಸ್ತಿ ಬೆಳ್ಳುಳ್ಳಿ ಬೇಕಾಗತ್ತೆ, ಈರುಳ್ಳಿ ಬೇಕಾಗತ್ತೆ, ಅದೆಲ್ಲ ಹೇಳ್ ಕಳಿಸಿದ್ದೀರಲ್ಲ ಅಣ್ಣನಿಗೆ. ಅಯ್ಯಯ್ಯೋ, ಎಂಥ ಕೆಲಸ ಆಗೋಯ್ತು. ಅವನಿಗೆ ಈರುಳ್ಳಿನೇ ಲಿಸ್ಟಲ್ಲಿ ಬರ್ದು ಕಳಿಸಿಲ್ಲ ಅನ್ಸುತ್ತೆ. ಅದು ಮತ್ತೆ ಗಸಗಸೆ ಗಸಗಸೆ ಇರಲೇಬೇಕು ಕಣವ. ಮರ್ತೋಗ್ಬಿಟ್ಟೆ ನೋಡು. ಗೋಡಂಬಿ ದ್ರಾಕ್ಷಿ ಅವು ಇರಲಿ. ದ್ರಾಕ್ಷಿ ಎಂತ್ಕರ ಆಯ್ತದೆ, ಗೋಡಂಬಿನೂ ನೀಟಾಗಿ ರುಬ್ಬಿ ಹಾಕಿದ್ರೆ ಇದಕ್ಕೂ ಚೆನ್ನಾಗಿರ್ತೈತೆ. ಸುಮ್ಮನಿರಿ, ನಾನು ಹೋಗಿ ಹಿಂಗೆ ಬರ್ತೀನಿ. ಇರಿ, ಹಂಗೆ ತರಕಾರಿನೇ ಹೋಗಿ ತೊಳ್ಕೊಂಬಂದ್ಬಿಡ್ತೀನಿ.
ಈ ಕೋಳಿಗಳು ನಮ್ಮ ಲಕ್ಷ್ಮಿ ಥರನೇ ಆಡ್ತಿದೆ, ನಿಂತಿದ್ದ ಕಡೆ ನಿಲ್ಲಲ್ಲ, ಕೂರಿದ ಕಡೆ ಕೂರಲ್ಲ ಅಂದಂಗೆ ಅಲ್ಲಿಂದ ಇಲ್ಲಿವರೆಗೂ ಪಕ್ಕದ ಬೀದಿವರೆಗೂ ಓಡಿಸ್ಕೊಂತಾನೆ ಬಂದಿದ್ದಾವಲ್ಲ. ನಿಮ್ಗೇನು ಬುದ್ಧಿ ಇಲ್ಲ ನಿಮಗೆ? ಬೇಗ ಸಿಗ್ರೋ.
ಏ ಚಿತ್ರಲೇಖ, ಬರೀ ಅವಾಗ್ಲಿಂದ ಬರೀ ಮೂರೇ ಕೋಳಿ ಹಿಡ್ದಿರೋದು, ಇವಾಗ ಇನ್ನೂ 5 ಕೋಳಿ ಹಿಡಿಬೇಕು. ಬೇಗ ಬೇಗ ಹಿಡಿ, ಈ ಕಡೆಗೆ ಓಡ್ಸು, ನಾನು ಹಿಡ್ಕೊಂತೀನಿಲ್ಲ ಅಂದ್ರೆ.
ಏ ಜೀವ, ನೀನ್ ಹೆಂಡತಿಗೆ ನೀಟಾಗಿ ಕೋಳಿ ಓಡ್ಸಕ್ಕೆ ಬರ್ತಾ ಇಲ್ಲ ನೋಡು, ಅಷ್ಟೊತ್ತಿಂದ ನಾನೇ ಹೇಳ್ಕೊಡ್ತಿದ್ದೀನಿ. ಈ ಚಿತ್ರಲೇಖ ಈ ಕಡೆ ಓಡ್ಸು, ಜೀವ ನೀನು ಹಿಡ್ಕೋ ಆಯ್ತಾ, ನಾನು ಈ ಕಡೆಯಿಂದನೂ ಓಡಿಸ್ತೀನಿ, ಅವಳು ಓಡಿಸಿಲ್ಲ ಅಂದ್ರೆ. ಎಲ್ಲ ಇವಳಜ್ಜಿ ಅಂದಳಿನ ಬುಡಿಯಾ, ನನ್ನ ಎದುರುಗೆನೆ ನನ್ನ ಗಂಡನ್ನ ಏ ಜೀವ ಏ ಜೀವ ಅಂತ ಹೆಸರು ಹಿಡಿದು ಕರೀತೀಯ. ನಿನ್ನಂತೂ ಮೊಳ್ರು ಮೊಳ್ರು ಮಾಡ್ಬಿಡೋಷ್ಟು ಇಲ್ಲ ಹೊಟ್ಟೆಗೆ ಚಾಕು ಇರೋಷ್ಟು ಕೋಪ ಬರ್ತಿದೆಯಲ್ಲೇ, ಯಾಕೆ ನನ್ನ ಪ್ರಾಣ ತಿಂತೀಯಾ? ನನಗೆ ನಿಜ ನಿನ್ನ ಮುಖ ನೋಡಿದ್ರೆ ನನಗಿಷ್ಟ ಆಗಲ್ಲ, ಆದ್ರೂ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಸುಮ್ಮನೆ ಇದ್ದೀನಿ. ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ಬಂದೇ ಬರ್ತಾಳೆ, ನಾನು ಏನು ಮಾಡ್ತೀನೋ ಅದನ್ನೇ ಮಾಡ್ತಾಳೆ. ಮೊದಲು ಒಂಥರ ಕಾಟ ಕೊಡ್ತಿದ್ರೆ ಇವಾಗಲೂ ಒಂಥರ ಇನ್ನೊಂದು ಕಾಟ ಕೊಡ್ತಿದ್ಯಲ್ಲ ನೀನು.
ಅಯ್ಯೋ, ನನ್ನ ಹೆಂಡತಿಗೆ ಮೊದಲೇ ಅವಳನ್ನು ಕಂಡ್ರಾಗಲ್ಲ. ಇವಳು ನನ್ನ ಹೆಂಡತಿ ಎಲ್ಲೋಯ್ತಾಳೋ ಅವನಿಂದನೇ ಬರ್ತಾವಳೆ. ಇವರಿಬ್ರು ಮಧ್ಯ ನಾನು ಸಾಯ್ಬೇಕಪ್ಪ, ಸಾಯ್ಬೇಕು. ಏನಪ್ಪ ಮಾಡೋದು?
ಏ ಶು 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 ಶು, ಆ ಕಡೆ ಹೋಗು, ಆ ಕಡೆ ಹೋಗು, ಜೀವ ಇರೋ ಕಡೆ ಹೋಗು, ಅವ್ನು ಹಿಡ್ಕೊಂತಾನೆ. ಚು ಚು ಚು, ಹೈ ಹೈ, ಹೋಗ ಆ ಕಡೆ. ಕ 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 ಕ. ಜೀವ ಇರೋ ಕಡೆಯೇ ಹೋಗ್ಬಿಡು, ಅವ್ನು ಹಿಡ್ಕೊಂಡ್ಬಿಡ್ತಾನೆ. ನೀನೇನು ಸುಮ್ಮನೆ ಇದೆಯಾ? ಹಿಡ್ದು ಹಾಕೊಳಕ್ಕಾಗದ್ ಬಿಟ್ಬಿಟ್ಟು ಜೀವನೇ ಹಿಡ್ಕೊಡ್ಬೇಕೇನು ಇವಳಿಗೆ. ಶು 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 ಕ ಕ ಕ ಕ ಕ ಕ ಕ ಕ ಕ ಕ. ಬಾ ಬಾ ಬಾ, ಈ ಕಡೆ ಬಾ, ಈ ಕಡೆ ಬಾ. ಚಿತ್ರಲೇಖ, ಈ ಕಡೆ ಈ ಕಡೆ ಓಡಿಸು, ಆ ಕಡೆ ಆ ಕಡೆ ಓಡಿಸಿಲ್ಲ ಅಂದ್ರೆ ಆ ಕಡೆ ಓಡಿಸ್ಬೇಕಂತೆ, ಈ ಕಡೆ ಓಡಿಸ್ಬೇಕಂತೆ, ಆ ಕಡೆ ಈ ಕಡೆ, ಈ ಕಡೆಯಿಂದ ಆ ಕಡೆ. ನನ್ನನ್ನ ಸರಿಯಾಗಿ ಹುಚ್ಚಿ ಮಾಡ್ಬಿಡ್ತಾಳೆ ಇವಳು. ಬೇಗ ಹಿಡ್ಕೋ, ಬೇಗ ಹಿಡ್ಕೋ, ನಿನ್ನ ಹತ್ರನೇ ಇದೆಯಲ್ಲ, ಹಿಡ್ಕೋ ಹಿಡ್ಕೋ. ಏನ್ ತಪ್ಪಿಸ್ಕೊಂಡು ಹೋಗ್ತೀರಾ? ನೀವೊಂಥರ ಕಾಟ ಕೊಟ್ರೆ ಅವಳೊಂಥರ ಕಾಟ ಕೊಡ್ತಿದ್ರೆ. ಆ ಸಿಕ್ತು ಸಿಕ್ತು ಸಿಕ್ತು. ಕ ಕ ಕ. ಅಮ್ಮ, ಅಯ್ಯೋ ಅಮ್ಮ, ಅಯ್ಯೋ ಅಯ್ಯೋ ಜೀವ, ಏನು ನೋಡ್ತಿದ್ಯೋ ಎಮ್ಮೆ? ಬಂದ್ ಎತ್ತು ಬಾರೋ, ನನ್ನ ಸೊಂಟ ಹೋಯ್ತು, ನನ್ನ ಸೊಂಟ. ಅಯ್ಯಯ್ಯೋ ಅಯ್ಯಯ್ಯೋ, ಎಂತ ಕೆಲಸ ಮಾಡ್ಕೊಂಡ್ಬಿಟ್ಟೆ ಚಿತ್ರಲೇಖ. ಕೋಳಿ ಹಿಡ್ಕೊ ಅಂದ್ರೆ ನೀನೇನೆ ಮಕ್ಕಳ ಬಿದ್ದೋಗ್ಬಿಡಾದ? ನನಗೆ ಗೊತ್ತರ ಕೋಪಕ್ಕೆ ನೀನ್ ಬೀಳಬೇಕಾಗಿರೋ ಜಾಗದಲ್ಲಿ ನಾನು ಬಿದ್ದಿದ್ದೀನಿ, ನನಗೆ ಗೊತ್ತು. ನಿನ್ನಿಂದನೇ ನಿನ್ ಮೇಲೆ ಹುರ್ಕೊಂಡು ಹುರ್ಕೊಂಡು ನಾನೇ ತಲೆ ಟೆನ್ಷನ್ ಕೊಟ್ಕೊಂಡು ಜಾರ್ ಬಿದ್ದೆ ಅನ್ಸುತ್ತೆ.
ಹೆಂಗೆ ಬಿದ್ದೋದೆ? ಆ ಅಷ್ಟು ಗಟ್ಟಿ ಮುಟ್ಟಿಯಾಗಿ ಯಾವಾಗಲೂ ತಿಂತ ಕೂತಿರ್ತೀಯ, ಒಂದು ಕೋಳಿ ಹಿಡಿಯಕ್ಕೆ ಬರಲ್ಲ ನಿನಗೆ. ನನಗೆ ಗೊತ್ತು ನೀನು ಎಂತಕ್ಕೆ ಹಿಂಗೆ ಮಾಡ್ಕೊಂಡೆ ಅಂತ. ಹೇಳಮ್ಮ ಹೇಳು, ನಿಧಾನಕ್ಕೆ ಮೆಲ್ಲ ಕೇಳು. ಆ ಕೋಳಿಗಳನ್ನ ನಾನು ಹಿಡ್ಕೊಂತೀನಿ, ನಡಿ ನಡಿ. ನನ್ನ ಕೋಳಿನೇ ಬಿಡಿಸ್ಬಿಟ್ವಲ್ಲ ಆ ಕೋಳಿಗಳು, ಮಾಡ್ತೀನಿ.
ಎಂತ ಡೈಲಾಗ್ ಹೊಡಿತಿದ್ಯಾ? ನಾನು ನಿನ್ ಕೋಳಿನ ನಿನ್ನಂತೂ ಸುಮ್ಮನೆ ಬಿಡಲ್ಲ ಕಣೋ. ನೀನ್ ಯಾಕೋ ಬಂದೆ? ನಿನ್ನಿಂದನೇ ಇದಾಗಿರೋದು.
ಅಯ್ಯೋ, ನೀನೇ ತಾನೇ ಕರೆದಿದ್ದು ಬನ್ರಿ ಕೋಳಿ ಹಿಡಿಯಕ್ಕೆ ಹೋಗೋಣ ಅಂತ. ಇವಾಗ ನೋಡಿದ್ರೆ ನೀನ್ಯಾಕೆ ಬಂದೆ ಅಂತಿದ್ಯಲ್ಲ. ಇದಕ್ಕೆಲ್ಲ ಕಾರಣ ಏನು ಅಂತ ನಿನಗೂ ಗೊತ್ತು, ನನಗೂ ಗೊತ್ತು. ಸುಮ್ಮನೆ ಇದ್ದೀನಿ, ಆದರೂ ಬಾಯಿ ಮುಚ್ಕೊಂಡು ಸುಮ್ಮನೆ ಹೇಳಮ್ಮ ನೀನು. ನೀನು ನೋವಾಗಿದೆ ಅಂತ ನಂಗೆ ಗೊತ್ತು, ಹೇಳಮ್ಮ.
ಅಯ್ಯಪ್ಪ, ನನ್ ಸೊಂಟ, ನನ್ ಸೊಂಟ.
ಇವಾಗ ಹುಷಾರಾಗಿದ್ಯಾ? ಆ ಜಾಸ್ತಿ ನೋಯ್ತಿತ್ತಮ್ಮ ಸೊಂಟ? ಬಾ, ಎಲ್ಲಿ ಎಲ್ಲಿ?
ಜೀವ ಜೀವ, ಇದು ರೂಡು. ನಿಂಗೇನು ನಾನು ತೋರ್ಸ್ಕೊಂಡು ನಿಂತ್ಕೊಳಕ್ಕಾಗತ್ತಾ ಇಲ್ಲಿ? ಆ ನಿನ್ ತಲೆಗೆ ಅಷ್ಟು ಬುದ್ಧಿ ಇಲ್ಲ. ನೋವ್ತಾ ಇದೆ ಕಣೋ ಜೀವ, ನನ್ನ ಕೈಲಂತೂ ಕೋಳಿ ಹಿಡಿಯೋಕ್ಕಾಗ್ತಾ ಇಲ್ಲ. ಆ ಹಾಳಾದ ಕೋಳಿನ ನೀನೇ ಇಟ್ಕೋ, ಅಲ್ಲಿದ್ದಾಳಲ್ಲ ಅಗ್ಗು ಬೆಚ್ಚೈತ್ರ ಅವಳು, ನೀನು ಏನಾದರೂ ಮಾಡ್ಕೊಂಡು ಸಾಯ್ರಿ, ನಾನು ಹೋಗ್ತೀನಪ್ಪ. ಅಯ್ಯೋ ಚಿತ್ರಲೇಖ ಹೋಗು, ನೀನು ಒಂದ್ ಕಡೆ ಕುತ್ಕೊಂಡು ರೆಸ್ಟ್ ಮಾಡ್ತಿರು. ನಾನು ಜೀವ ಹಿಡ್ಕೊಂಡ್ ಬರ್ತೀವಿ ಕೋಳಿನ. ಕರಿತಾಳಲ್ಲ ಹೋಗು. ನಿನ್ನ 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 ನೋಡ್ಕೊಂತೀನಿ ಕಣೋ.
ನಾನು ಏನೇ ಮಾಡಿದೆ? ಥೂ, ಇಂಥ ಪರಿಸ್ಥಿತಿ ಯಾರಿಗೂ ಬರ್ಬಾರ್ದಪ್ಪ.
ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.